ನಮಸ್ಕಾರ ನೀವು ನೋಡ್ತಾ ಇದ್ರ ಶ್ರೀಮಾರಿಕಾಂಬಾ ಡಿಜಿಟಲ್ ಟಿವಿ ನಾನು ಶ್ವೇತಾ ದೇಶ ರಾಷ್ಟ್ರ ಜನವಿರೋಧಿ ಕೆಲಸಕ್ಕೆ ಕಾಂಗ್ರೆಸ್ ಪಕ್ಷ ಕೈ ಹಾಕಿದ್ದು ನಾಗಮಂಗಲದಲ್ಲಿ ಮುಸ್ಲಿಂ ಮತಾಂಧರು ಗಣೇಶನ ಮೆರವಣಿಗೆ ಮೇಲೆ ದಾಳಿ ನಡೆಸಿ ಹಿಂದೂಗಳ ಮೇಲೆ ಮಾರಣಾಂತಿಕ ಹಲ್ಲೆ ನಡೆಸಿರುವುದನ್ನು ಖಂಡಿಸಿ ದೇಶ ಹಾಗೂ ರಾಜ್ಯದ ಪ್ರತಿ ಜಿಲ್ಲೆಯಲ್ಲಿ ಉಗ್ರ ಪ್ರತಿಭಟನೆ ಹಮ್ಮಿಕೊಳ್ಳಲಾಗುತ್ತದೆ ಎಂದು ರಾಜ್ಯ ಬಿಜೆಪಿ ಮಾಧ್ಯಮ ವಕ್ತಾರ ಹರಿಪ್ರಕಾಶ್ ಕೋಣೆಮನೆ ಹೇಳಿದರು ಅವರು ಗುರುವಾರ ನಗರದ ದೀನ್ ದಯಾಳ್ ಸಭಾಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ ಕಾಂಗ್ರೆಸ್ ನಾಯಕ ರಾಹುಲ್ ಗಾಂಧಿ ವರ್ತನೆ ದೇಶ ವಿರೋಧಿ ಶಕ್ತಿಗಳಿಗೆ ಕುಮ್ಮಕ್ಕು ನೀಡುತ್ತಿದೆ ರಾಹುಲ್ ಗಾಂಧಿ ದೇಶದ ಒಳಗೆ ಮತ್ತು ಹೊರಗಡೆ ಅಖಂಡತೆಯನ್ನು ದುರ್ಬಲಗೊಳಿಸುವ ಕೆಲಸ ಮಾಡುತ್ತಿದ್ದಾರೆ ದೇಶದ ಒಳಗೆ ಮತೀಯವಾದಿ ವಿಭಜಕ ನಕ್ಸಲ್ವಾದಿ ಧೋರಣೆ ಹಾಗೂ ವಿದೇಶದಲ್ಲಿ ಭಾರತದ ಕುರಿತಾಗಿ ನಕಾರಾತ್ಮಕ ಧೋರಣೆ ಬೆಳೆಯುವ ರೀತಿಯಲ್ಲಿ ವರ್ತಿಸುತ್ತಿದ್ದಾರೆ ಅಮೆರಿಕ ಯೂನಿವರ್ಸಿಟಿಯಲ್ಲಿ ರಾಹುಲ್ ಗಾಂಧಿ ಕಾಂಗ್ರೆಸ್ ಪಕ್ಷ ಮೀಸಲಾತಿ ಸ್ಥಗಿತಗೊಳಿಸುತ್ತದೆ ಎಂದು ಹೇಳಿದ್ದಾರೆ ಕಾಂಗ್ರೆಸ್ ಇದೇ ಮೊದಲಲ್ಲ ಇಂತಹ ಹೇಳಿಕೆ ನೀಡಿರುವುದು ಬಹಳಷ್ಟು ಬಾರಿ ಹೇಳಿದೆ ರಾಹುಲ್ ಗಾಂಧಿ ಹೇಳಿರುವ ಮೀಸಲಾತಿ ವಿರೋಧಿ ಹೇಳಿಕೆಯನ್ನು ಖಂಡಿಸಿ ರಾಷ್ಟ್ರವ್ಯಾಪಿ ಹೋರಾಟಕ್ಕೆ ಮುಂದಾಗಿದ್ದೇವೆ ಭಾರತದ ಚುನಾವಣಾ ವ್ಯವಸ್ಥೆ ಸರಿಯಿಲ್ಲ ಎಂದು ವಿದೇಶಿ ನೆಲದಲ್ಲಿ ಹೇಳುತ್ತಾರೆ ಇದರಿಂದ ಸಂವಿಧಾನಕ್ಕೆ ವಿರೋಧವಾಗಿ ನಡೆದುಕೊಳ್ಳುತ್ತಿದ್ದಾರೆ ಎಂಬುದು ಸ್ಪಷ್ಟವಾಗಿದೆ ಎಂದು ಹೇಳಿದರು ಜನ ದೇಶ ವಿರೋಧಿ ಮತ್ತು ಮಾನವ ವಿರೋಧಿ ಕೆಲಸಕ್ಕೆ ಕುಮ್ಮ ನೇರವಾಗಿ ಮತ್ತು ಪರೋಕ್ಷವಾಗಿ ಕೊಡ್ತಾ ಇದೆ ಅನ್ನೋದರ ಕುರಿತಾಗಿ ನಾವು ಸಾರ್ವಜನಿಕರ ಗಮನವನ್ನು ಸರಿತಾ ಇದ್ದೇವೆ ವಿಶೇಷತಃ ಸನ್ಮಾನ್ಯ ರಾಹುಲ್ ಗಾಂಧಿಯವರು ಕಾಂಗ್ರೆಸ್ ಪಕ್ಷದ ನಾಯಕ ಲೋಕಸಭೆಯಲ್ಲಿ ವಿರೋಧ ಪಕ್ಷದ ನಾಯಕ ಅವರ ವರ್ತನೆ ಯಾವ ರೀತಿ ದೇಶ ವಿರೋಧಿ ಶಕ್ತಿಗಳಿಗೆ ಕುಮ್ಮಂತನ ಕೊಡ್ತಾ ಇದೆ ಅನ್ನೋದ್ರ ಕುರಿತಾಗಿ ಮೊದಲು ನಾನು ಮಾಧ್ಯಮದ ಮೂಲಕ ಸಾರ್ವಜನಿಕರ ಗಮನವನ್ನು ಸೆಳೆಯುವುದಕ್ಕೆ ಬಯಸ್ತೇನೆ ಇದೇ ಮೊದಲಲ್ಲ ರಾಹುಲ್ ಗಾಂಧಿಯವರು ದೇಶದ ಒಳಗೆ ಮತ್ತು ದೇಶದ ಹೊರಗೆ ದೇಶದ ಅಖಂಡತೆಯನ್ನು ಸಮಗ್ರತೆಯನ್ನು ಛೇದಿಸುವಂತಹ ದುರ್ಬಲಗೊಳಿಸ್ತಕ್ಕಂತಹ ಕೆಲಸವನ್ನು ನಿರಂತರವಾಗಿ ಮಾಡಿಕೊಂಡು ದೇಶದ ಒಳಗೆ ನಕ್ಸಲ್ರಿಗೆ ಬೆಂಬಲ ಕೊಡುವಂಥದ್ದು ದೇಶದ ಒಳಗೆ ಮತೀಯವಾದಿ ವಿಭಜಕ ಶಕ್ತಿಗಳಿಗೆ ಬೆಂಬಲವನ್ನು ಕೊಡ್ತಕ್ಕಂಥದ್ದು ಮತ್ತು ದೇಶದ ಹೊರಗೆ ಬೇರೆ ಬೇರೆ ದೇಶಗಳ ಸಾರ್ವಜನಿಕ ವೇದಿಕೆಗಳಲ್ಲಿ ಭಾರತದ ಕುರಿತಾಗಿ ನಕಾರಾತ್ಮಕ ಧೋರಣೆ ಬೆಳೆಯುವ ರೀತಿಯಲ್ಲಿ ಅವರ ವರ್ತನೆಯನ್ನು ನಾವೆಲ್ಲರೂ ಕೂಡ ಇತ್ತಿನ ಇತ್ತೀಚಿನ ವರ್ಷಗಳಲ್ಲಿ ನಾವು ಗಮನಿಸಿದ್ದೇವೆ ಚುನಾವಣಾ ಪೂರ್ವದಲ್ಲಿ ಭಾರತ ಸರ್ಕಾರದ ವಿರುದ್ಧ ಪ್ರಜಾತಂತ್ರ ಮಾದರಿಯಲ್ಲಿ ಜನಮತವನ್ನು ಗಳಿಸಿ ಆಯ್ಕೆಯಾದಂಥ ಭಾರತ ಸರ್ಕಾರದ ವಿರುದ್ಧ ಭಾರತದ ಪ್ರಧಾನಿಯ ವಿರುದ್ಧ ಅನೇಕ ದೇಶಗಳಲ್ಲಿ ಅವರು ಅತ್ಯಂತ ಕೀಳು ಮಟ್ಟದ ಪ್ರಚಾರದಲ್ಲಿ ತೊಡಗಿತ್ತು ಇತ್ತೀಚಿನ ಅವರ ನಡವಳಿಕೆ ಅದಕ್ಕೆ ಮುಂದುವರೆದ ಭಾಗ ಅಂತ ನಾನು ಹೇಳೋದಕ್ಕೆ ಬಯಸ್ತೇನೆ ಅಮೆರಿಕದ ಪ್ರತಿಷ್ಠಿತ ಯೂನಿವರ್ಸಿಟಿ ಒಂದರಲ್ಲಿ ಮಾತನಾಡ್ತಾ ಇದ್ದಾಗ ರಾಹುಲ್ ಗಾಂಧಿ ಅವರು ಮೂರು ವಿಚಾರಗಳನ್ನು ಪ್ರಸ್ತಾಪ ಮಾಡುತ್ತಾರೆ ಮೊದಲನೇದು ಅವರ ಸಂದರ್ಶಕರು ಕೇಳಿದಂತಹ ಪ್ರಶ್ನೆಗೆ ಅವರು ಕೊಟ್ಟಂತಹ ಉತ್ತರ ಮೀಸಲಾತಿಯ ಕುರಿತಾಗಿ ರಾಹುಲ್ ಗಾಂಧಿ ಅವರಿಗೆ ಮಾಧ್ಯಮದ ಸಂದರ್ಶಕರು ಪ್ರಶ್ನೆಯನ್ನು ಕೇಳ್ತಾರೆ ರಾಹುಲ್ ಗಾಂಧಿ ಅವರು ಮಾತೆತ್ತಿದ್ರೆ ಸಂವಿಧಾನದ ಸಂರಕ್ಷಕ ಬಿಜೆಪಿ ಸಂವಿಧಾನದ ವಿರೋಧಿ ಬಿಜೆಪಿ ಮೀಸಲಾತಿ ವಿರೋಧಿ ಅಂತ ಭಾಷಣವನ್ನು ಮಾಡ್ತಾರೆ ಆದರೆ ಅದೇ ರಾಹುಲ್ ಗಾಂಧಿ ಹೇಳ್ತಾರೆ ಕಾಂಗ್ರೆಸ್ ಪಕ್ಷ ಮೀಸಲಾತಿಯನ್ನ ಸ್ಥಗಿತಗೊಳಿಸೋದ್ರ ಪರವಾಗಿದೆ ಅಂತ ಹೇಳ್ತಾರೆ ಆ ಕುರಿತಾಗಿ ನಾವು ಸೂಕ್ತ ಸಂದರ್ಭದಲ್ಲಿ ತೀರ್ಮಾನವನ್ನು ತೆಗೆದುಕೊಳ್ತೀವಿ ಅಂತ ರಾಹುಲ್ ಗಾಂಧಿ ಅವರು ಹೇಳಿದ್ದಾರೆ ಇದು ಕಾಂಗ್ರೆಸ್ ಪಕ್ಷದ ಹೊಸ ನಿಲುವು ಅಂತ ನಾವು ಭಾವಿಸಬೇಕಾಗಿಲ್ಲ ಅರವತ್ತರ ದಶಕದಲ್ಲಿ ನೆಹರು ಅವರು ಯಾವ ಮಾತನ್ನು ಆಡಿದ್ರು ಅದರ ಮುಂದುವರೆದ ಭಾಗವಾಗಿ ರಾಹುಲ್ ಗಾಂಧಿ ಅವರು ಕಾಂಗ್ರೆಸ್ಸಿನ ನಿಲುವನ್ನು ಸ್ಪಷ್ಟಪಡಿಸಿದ್ದಾರೆ ನೆಹರು ಅವರು ಪಾರ್ಲಿಮೆಂಟಲ್ಲಿ ಹೇಳಿದಂತಹ ಮಾತನ್ನು ಇತ್ತೀಚೆಗೆ ನಮ್ಮ ಪ್ರಧಾನಮಂತ್ರಿಗಳು ನರೇಂದ್ರ ಮೋದಿ ಅವರು ಬಹಳ ಸ್ಪಷ್ಟವಾಗಿ ಉಲ್ಲೇಖ ಮಾಡಿದರು ನೆಹರು ಅವರ ಮಾತನ್ನೇ ಅವರು ಕೋಟ್ ಮಾಡಿದರು ಆ ಕೋಟನ್ನು ನಾನು ಯಥಾವತ್ತಾಗಿ ನಾನಿಲ್ಲಿ ಹೇಳೋದಕ್ಕೆ ಬಯಸ್ತೇನೆ ನೆಹರು ಹೇಳ್ತಾರೆ ಐ ಡಿಸ್ಲೈಕ್ ರಿಸರ್ವೇಶನ್ ಸಿಸ್ಟಮ್ ಎನಿ ಕೈಂಡ್ ಆಫ್ ರಿಸರ್ವೇಶನ್ ಎಸ್ಪೆಷಲಿ ಇನ್ ಗೌರ್ಮೆಂಟ್ ಜಾಬ್ಸ್ ಐ ಡಿಸ್ಲೈಕ್ ರಿಸರ್ವೇಶನ್ ಸಿಸ್ಟಮ್ ಅಂತ ಹೇಳಿದ್ದನ್ನು ನರೇಂದ್ರ ಮೋದಿ ಅವರು ಇತ್ತೀಚೆಗೆ ಪಾರ್ಲಿಮೆಂಟಲ್ಲಿ ಯಥಾವತ್ತಾಗಿ ಅದನ್ನು ಕೋಟ್ ಮಾಡಿದರು ಈಗ ರಾಹುಲ್ ಗಾಂಧಿಯವರ ಮಾತನ್ನು ನೀವು ಕಿವಿಯಲ್ಲಿ ಕೇಳಿಸ್ಕೊಳ್ಳಿ ಅವ್ರು ಹೇಳ್ತಾರೆ ರೈಟ್ ಟೈಮಲ್ಲಿ ನಾವು ರೈಟ್ ಡಿಸಿಷನ್ನ ತಗೊಳ್ತೀವಿ ರೈಟ್ ಟೈಮ್ ಅಂದರೆ ಬಹುಶಃ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬರೋದು ಅವರ ದೃಷ್ಟಿಯಲ್ಲಿ ಅದು ರೈಟ್ ಟೈಮ್ ಅಂತ ನಾನು ಭಾವಿಸ್ತೇನೆ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದ ಕೇಂದ್ರದಲ್ಲಿ ನಾವು ಮೀಸಲಾತಿಯನ್ನು ಸ್ಥಗಿತಗೊಳಿಸ್ತೀವಿ ಅಂತ ಬಹಳ ಮಾರ್ಮಿಕವಾಗಿ ಮಂಡ್ಯ ಜಿಲ್ಲೆಯ ನಾಗಮಂಗಲದಲ್ಲಿ ಮುಸ್ಲಿಂ ಮತಾಂಧರು ಗಣೇಶನ ಮೆರವಣಿಗೆ ಮೇಲೆ ದಾಳಿ ನಡೆಸಿ ಹಿಂದೂಗಳ ಮೇಲೆ ಮಾರಣಾಂತಿಕ ಹಲ್ಲೆ ನಡೆಸಲಾಗಿದೆ ಕಾಂಗ್ರೆಸ್ ಆಳ್ವಿಕೆಯಿಂದ ಈ ರೀತಿಯ ಘಟನೆ ಮರುಕಳಿಸುತ್ತಿದೆ ಎಂದು ಆರೋಪಿಸಿದರು ಕಾಶ್ಮೀರದ ಆರ್ಟಿಕಲ್ ಮುನ್ನೂರ ಎಪ್ಪತ್ತು ರದ್ದು ಮಾಡಿ ಕಾಶ್ಮೀರದಲ್ಲಿ ಮೊದಲ ಬಾರಿಗೆ ಚುನಾವಣೆ ನಡೆಯುತ್ತಿದೆ ಕಾಶ್ಮೀರದಲ್ಲಿ ಶಾಂತಿ ನೆಲೆಸುವಂತೆ ಮಾಡಿ ಮಹಾತ್ಮ ಗಾಂಧಿ ಕಂಡ ಕನಸನ್ನು ಪ್ರಧಾನಿ ನರೇಂದ್ರ ಮೋದಿ ನನಸು ಮಾಡಿದ್ದಾರೆ ಎಂದರು ಜಿಲ್ಲೆಯಲ್ಲಿ ಐದು ಲಕ್ಷಕ್ಕೂ ಹೆಚ್ಚು ಹೊಸ ಸದಸ್ಯರ ನೋಂದಣಿ ಯಶಸ್ವಿಯಾಗಿ ನಡೆಯುತ್ತಿದೆ ಹಳಿಯಾಳದಲ್ಲಿ ನಡೆದ ಘಟನೆಗೆ ಸಂಬಂಧಿಸಿ ಂತೆ ಜಿಲ್ಲಾಧ್ಯಕ್ಷರು ಪಕ್ಷದ ಚೌಕಟ್ಟಿನಲ್ಲಿ ಕ್ರಮ ತೆಗೆದುಕೊಂಡಿದ್ದಾರೆ ಖಾದಗಿಯಲ್ಲಿ ನಡೆದ ಘಟನೆ ನನ್ನ ಗಮನಕ್ಕಿಲ್ಲ ಜಿಲ್ಲಾಧ್ಯಕ್ಷರು ಸೂಕ್ತ ಕ್ರಮ ತೆಗೆದುಕೊಳ್ಳಲಿದ್ದಾರೆ ಎಂದರು ಸುದ್ದಿಗೋಷ್ಠಿಯಲ್ಲಿ ನಗರಸಭೆ ಅಧ್ಯಕ್ಷೆ ಶರ್ಮಿಳಾ ಮಾದನಗೇರಿ ನಗರ ಮಂಡಳ ಅಧ್ಯಕ್ಷ ಆನಂದ್ ಸಾಲೇರ್ ಎಸ್ಟಿ ಮೋರ್ಚಾ ಅಧ್ಯಕ್ಷ ಶ್ರೀಕಾಂತ್ ಬಳ್ಳಾರಿ ರೈತ ಮೋರ್ಚಾ ಜಿಲ್ಲಾಧ್ಯಕ್ಷ ಅನಂತಮೂರ್ತಿ ಹೆಗಡೆ ಸಾಮಾಜಿಕ ಜಾಲತಾಣದ ಸಂಚಾಲಕ ರವಿಕುಮಾರ್ ಶೆಟ್ಟಿ ಇದ್ದರು ಖಂಡನ ಹೇಳಿಕೆಯನ್ನು ಕೊಟ್ಟಿದೆ ರಾಹುಲ್ ಗಾಂಧಿಯವರ ಮೀಸಲಾತಿ ವಿರೋಧಿ ಹೇಳಿಕೆ ನಿಮ್ಮ ವರ್ಗಗಳ ಕುರಿತಾಗಿ ಎಸ್ ಸಿ ಮತ್ತು ಎಸ್ ಟಿ ರಿಸರ್ವೇಷನ್ ಕುರಿತಾಗಿ ಅವರ ನಿಲುವನ್ನು ಸ್ಪಷ್ಟಪಡಿಸಿದೆ ನಾವು ಯಾವುದೇ ಕಾರಣಕ್ಕೂ ರಾಹುಲ್ ಗಾಂಧಿಯವರ ಈ ನಿಲುವನ್ನು ಒಪ್ಪಲ್ಲ ಮತ್ತು ಇದನ್ನು ದೇಶದಲ್ಲಿ ಜಾರಿಗೆ ತರೋದಕ್ಕೆ ನಾವು ಬಿಡಲ್ಲ ಅರ್ಥಾತ್ ಕಾಂಗ್ರೆಸ್ ಪಕ್ಷ ಆ ರೈಟ್ ಟೈಮ್ ಕಾಂಗ್ರೆಸ್ ಪಕ್ಷಕ್ಕೆ ಬರದೇ ಇರೋ ಹಾಗೆ ನೋಡಿಕೊಳ್ಳುವಂತಹ ನೈತಿಕ ಜವಾಬ್ದಾರಿ ಈ ದೇಶದ ಜನರದ್ದು ಮತ್ತು ಆಡಳಿತ ಪಕ್ಷವಾಗಿ ಭಾರತೀಯ ಜನತಾ ಪಾರ್ಟಿ ತೊಡುವಂತಹ ಪೇಟ ಧರಿಸೋದಕ್ಕೂ ಕೂಡ ಅವಕಾಶ ಇಲ್ಲ ಅಂತ ಹೇಳ್ತಾರೆ ನಾವು ಮಿಲಿಟರಿಯಲ್ಲೂ ಕೂಡ ಸಿಖ್ಖರಿಗೆ ವಿಶೇಷವಾದಂತ ಯಾಕೆಂದ್ರೆ ಅದು ಅವರ ನಂಬಿಕೆಯ ಪ್ರತೀಕ ಭಾರತ ಸರ್ವ ಧರ್ಮ ಸಹಿಷ್ಣು ದೇಶ ಎಲ್ಲ ಧರ್ಮ ಎಲ್ಲ ಮತ ಎಲ್ಲ ಪಂಥಗಳಿಗೂ ಸಮಾನ ಸ್ಥಾನಮಾನ ಕೊಟ್ಟಿರ್ತಕ್ಕಂಥ ಸಂವಿಧಾನಬದ್ಧವಾದಂಥ ವ್ಯವಸ್ಥೆಯಲ್ಲಿ ನಾವು ಬದುಕ್ತಾ ಇದ್ದೀವಿ ಸಿಖ್ಖರಿಗೆ ಅವರ ಧಾರ್ಮಿಕ ಎಲ್ಲಾ ಚಿಹ್ನೆಗಳನ್ನ ಧರಿಸೋದಕ್ಕೆ ನಾವು ನಮ್ಮ ಮಿಲಿಟ್ರಿಯಲ್ಲಿ ಪೊಲೀಸ್ ವ್ಯವಸ್ಥೆಯಲ್ಲಿ ಕೂಡ ಅವಕಾಶ ಕೊಟ್ಟಿದ್ದೀವಿ ಇದರ ಕನಿಷ್ಠ ಪ್ರಜ್ಞೆ ಕೂಡ ರಾಹುಲ್ ಗಾಂಧಿ ಅವರಿಗೆ ಇಲ್ಲ ಅವ್ರು ಹೇಳ್ತಾರೆ ಸಿಖರನ್ನ ಇಲ್ಲಿ ತುಚ್ಛವಾಗಿ ನಡೆಸ್ಕೊಡ್ತಿದ್ದಾರೆ ಅಂತ ಯಾಕೆ ಹೇಳ್ತೀನಿ ಕೇಳಿ ಅವರು ಈ ಹೇಳಿಕೆಯನ್ನ ಕೊಡೋದಕ್ಕೆ ಒಂದು ಕಾರಣ ಇದೆ ಅಕ್ಕಪಕ್ಕದಲ್ಲಿ ಇಬ್ಬರು ವ್ಯಕ್ತಿಗಳನ್ನ ಅವರು ಕುಡಿಸ್ಕೊಂಡಿರ್ತಾರೆ ಪತ್ರಿಕಾಗೋಷ್ಠಿ ನಡೆಸುವಂತ ಒಬ್ಬರು ಖಲಿಸ್ತಾನಿ ಪರ ಹೋರಾಟ ನಡೆಸ್ತಕ್ಕಂತಹ ಸಿಖ್ ಹೋರಾಟಗಾರ ಸಿಖ್ ಉಗ್ರಗಾಮಿ ಹೋರಾಟಗಾರ ಇನ್ನೊಬ್ಬರು ಮಹಿಳೆ ಭಾರತದ ವಿರುದ್ಧ ಸದಾ ಕಾಲ ಅಪಪ್ರಚಾರ ನಡೆಸ್ತಕ್ಕಂತಹ ಮತೀಯ ಶಕ್ತಿಗಳ ಕುಮ್ಮತ್ ಕೊಡ್ತಕ್ಕಂತಹ ಮಹಿಳೆ ಒಬ್ಬ ಪುರುಷ ದೇಶದ್ರೋಹಿ ಒಬ್ಬ ಮಹಿಳೆ ದೇಶದ್ರೋಹಿ ದ್ರೋಹಿ ಅವರನ್ನ ಅಕ್ಕಪಕ್ಕದಲ್ಲಿ ಕುಳಿಸ್ಕೊಂಡು ರಾಹುಲ್ ಗಾಂಧಿಯವರು ಅವ್ರು ಫೀಡ್ ಮಾಡಿದಂಥ ಹೇಳಿಕೆ